ನಮಸ್ಕಾರ ಎಲ್ಲರಿಗೆ. ಇವತ್ತಿನ ದಿವಸ ಪನ್ನೀರ್ ಫ್ರೈಡ್ ರೈಸ್ ಮಾಡಿ ತೋರಿಸ್ತೇನೆ. ಮಕ್ಕಳಿಗೆ ತುಂಬ ಇಷ್ಟ ಇದು. ಸಿಂಪಲಾಗಿ ಮಾಡೋಣ, ಬಹಳ ರುಚಿಯಾಗಿರ್ತೈತಿ. 1 ಟೇಬಲ್ ಸ್ಪೂನ್ ತುಪ್ಪ ಹಾಕೋಣ ಫ್ಯಾನಿಗೆ. ತುಪ್ಪ ಕರಗಿಂದ ಈ ಪನ್ನೀರ್ ಪೀಸ್ಗಳನ್ನು ಹಾಕೋಣ. ಇವನ್ನ ಫ್ರೈ ಮಾಡೋಣ ಸ್ವಲ್ಪ ಒಂದು 2-3 ಸೆಕೆಂಡ್. ಇದಕ್ಕೆ ಪೆಪ್ಪರ್ ಪೌಡ್ರು, ಅರ್ಶಿಣ ಪುಡಿ, ಖಾರ ಪುಡಿ, ಸ್ವಲ್ಪ ಉಪ್ಪು ಹಾಕಿದನ್ನು ಫ್ರೈ ಮಾಡೋಣ. ಇದನ್ನು ಮುಂದೆ ಕುದಿಸೋದಿರಂಗಿಲ್ಲ, ಬೇಯಿಸೋದಿರಂಗಿಲ್ಲ, ಅದಕ್ಕೋಸ್ಕರ ಈಗ ಫ್ರೈ ಮಾಡಿಬಿಡೋಣ ಚೆಂದಾಗಿ. ಇದನ್ನು ರೋಸ್ಟಾಗಿ ಫ್ರೈ ಮಾಡೋದು. ಪ್ರತಿದಿನ ಮಕ್ಕಳು ರೊಟ್ಟಿ ಚಪಾತಿ ತಿಂದು ಬೇಜಾರಾದಾಗ ನಡು ಒಂದೊಂದು ಸಲ ಹಿಂಗೆ ಪನ್ನೀರ್ ಕೂಡ ಹೆಲ್ದಿ ಫುಡ್ಡು ಮಾಡಿಕೊಡ್ಬೇಕಾಕತಿ. ಇವಾಗ ನೋಡಿರಿ, ಫ್ರೈ ಮಾಡಿದ್ದಾತು. ಬಾಳ್ಗೆ ಇಟ್ಟೀನಿ ಒಗ್ಗರಣೆಗೆ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾದಿಂದ ಸಣ್ಣಗೆ ಹೆಚ್ಚಿದ ಶುಂಠಿ, ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ ಅಲ್ಲಲ್ಲಿ ಬಾಯಾಗ ಬಂದ್ರೆ ಬಹಳ ರುಚಿ ಕೊಡ್ತೈತಿ. ಇದು ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಬೇಕು. 2 ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು ಹಾಕೀನಿ. ಒಂದು 4 ಬೀನ್ಸ್ ಸಣ್ಣಗೆ ಹೆಚ್ಚಿದ್ವು. ಒಂದು ಮೀಡಿಯಮ್ ಈರುಳ್ಳಿ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿದಂಥ ಈರುಳ್ಳಿ ಹಾಕ್ತೀನಿ. ಕ್ಯಾಪ್ಸಿಕಮ್, ಕ್ಯಾರೆಟ್, ಕ್ಯಾಬೇಜ್ ಹಾಕೋಣ. ಈಗ ಇದನ್ನೆಲ್ಲ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. 50% ಇದು ಬೇಯಬೇಕು, ಪೂರ್ತಿ ಬೇಯೋದು ಬೇಡ. 50% ಬೆಂದ್ರೆ ಸಾಕು. ಇದು ಫ್ರೈಡ್ ರೈಸ್ ಮಾಡತ್ತೀವಲ್ಲ, ಅದಕ್ಕೋಸ್ಕರ. ರುಚಿಗೂ ತಕ್ಕಷ್ಟು ಉಪ್ಪು. ಇದಕ್ಕೇನೂ ಇಲ್ಲ, ಉಪ್ಪು, ತಟಗೆ ತಟಗೆ ಅರಿಶಿನ, ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು ಇಷ್ಟು ಹಾಕ್ಬೇಕು ಇದಕ್ಕೆ.
ಇಲ್ಲಿ ಟೊಮೆಟೊ ಬಳಸಿಲ್ಲಲ್ಲ ನಾವು, ಸ್ವಲ್ಪ ಕೆಚಪ್ ಹಾಕೋಣ, ಒಂದು 2-3 ಡ್ರಾಪು ಕೆಚಪ್ಪು ಮತ್ತು ಸೋಯಾ ಸಾಸ್ ಹಾಕೋಣ, 2-3 ಡ್ರಾಪು ಹಾಕಿ ಚೆಂದಾಗಿ ಇದಕ್ಕೆ ಮಿಕ್ಸ್ ಮಾಡೋಣ.
ಯಾಕ ಮೋನಿಶಾ?
2-3 ಹನಿ ಕೆಚಪ್ಪು, ಟೊಮೆಟೊ ಕೆಚಪ್ಪು ಮತ್ತು 2-3 ಹನಿ ಸೋಯಾ ಸಾಸ್ ಹಾಕಿ ಮಿಕ್ಸ್ ಮಾಡೋಣ. ರುಚಿಗೋಸ್ಕರ ಮಕ್ಕಳು ರುಚಿ ರುಚಿಯಾಗಿ ಕೇಳ್ತಾರಲ್ಲ, ಅದಕ್ಕೋಸ್ಕರ ಫ್ರೈಡ್ ರೈಸ್ ಸೂಪರಾಗಿ ಬಂದಿತ್ತು. ಇಷ್ಟ ಆದ್ರೆ ಆಯ್ತು ನೋಡ್ರಿ. ಈಗ ಫ್ರೈ ಮಾಡಿಟ್ಕೊಂಡಂಥ ಪನ್ನೀರ್ ಪೀಸ್ಗಳನ್ನು ಆಮೇಲೆ ಹಾಕೋಣ. ಅದಕ್ಕೂ ಮುಂಚೆ ಅನ್ನ ಹಾಕಿ ಕಲಸ್ಬೇಕು. ಈಗ ಅನ್ನ ಮಿಕ್ಸ್ ಮಾಡಿಬಿಡೋಣ ಇದ್ರಾಗ. ಅನ್ನ ಮಿಕ್ಸ್ ಮಾಡಿಂದ ಇನ್ನೊಂದು ಇಂಪಾರ್ಟೆಂಟು, ಅರ್ಧ ಹೋಳು ಲಿಂಬೆ ರಸ ಹಾಕಬೇಕು. ಟೊಮೆಟೊ ಹಣ್ಣು ಯೂಸ್ ಮಾಡಿಲ್ಲಲ್ಲ, ಅರ್ಧ ಹೋಳು ಲಿಂಬೆ ರಸ ಹಾಕಬೇಕು. ಲಿಂಬೆ ರಸ ಹಾಕಿಬಿಟ್ರೆ ಮುಗೀತು ನೋಡಿರಿ. ಲಿಂಬೆ ರಸ ಹಾಕಿ ಕಲಸಿ ಪನ್ನೀರ್ ಪೀಸ್ಗಳನ್ನು ಹಾಕಿಬಿಟ್ರೆ ಮೇಲೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇದ್ದರೆ ಹಾಕ್ರಿ, ನಾನು ಹಾಕೀನಿ. ಇದ್ರೆ ಹಾಕ್ರಿ, ಇಲ್ಲಂದ್ರಿಲ್ಲ. ನಮ್ಮ ಮನ್ಯಾಗಿತ್ತು, ಹಿಂಗಾಗಿ ಮೇಲೆ ಸ್ವಲ್ಪ ಉದುರ್ಸೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು, ಹೋಟೆಲ್ಗಿಂತ ಚೆನ್ನಾಗಾಗೈತಿ ಅಂತ ಹೇಳಿದರು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಈಗ ಪನ್ನೀರ್ ಪೀಸ್ಗಳನ್ನು ಹಾಕೋನು. ಆನಂತರ ಸ್ಪ್ರಿಂಗ್ ಆನಿಯನ್ ಹಾಕ್ತೇನೆ ನೋಡಿರಿ ಮೇಲೊಂದು ಸ್ವಲ್ಪ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿದು. ರೆಡಿ ಆಯ್ತು ನೋಡಿರಿ ನಮ್ಮದು ಪನ್ನೀರ್ ಫ್ರೈಡ್ ರೈಸು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.